ನೋಡಿ, ಈ ವ್ಯಕ್ತಿಯೊಬ್ಬರು ಮಾಡ್ತಿರುವಂಥ ಈ ಒಂದು ಸೇವೆಗೆ ನಿಜವಾಗ್ಲೂ ಕೈ ಮುಗಿದು ನಮಸ್ಕರಿಸ್ಬೇಕು. ಅಷ್ಟು ಒಂದು ಒಳ್ಳೆ ಪುಣ್ಯದ ಕೆಲಸ ಮಾಡ್ತಾ ಇದ್ದಾರೆ ನಿಜವಾಗ್ಲೂ.
ಬಾ.
ಇವರನ್ನ ಇಲ್ಲಿ ಒಬ್ಬ ದಾರಿ ಒಬ್ಬರೊಬ್ಬರು ಮಾತಾಡಿಸಿ ಇವ್ರ ಬಗ್ಗೆ ಕೇಳಿದ್ದಾರೆ. ನೋಡಿ, ಎಷ್ಟು ಒಂದು ಅದ್ಭುತವಾಗಿ ಹೇಳಿದೆ.
ಹಾಂ ಸರ್, ಹೇಳಿ, ಯಾವಾಗಿಂದ ಶುರು ಮಾಡಿರೋದ್ರಿಂದ ನೀವು ಇದನ್ನು?
ಯಾವ್ದನ್ನ ಬಾಸ್?
ಕೋವಿಡ್ಡಿಂದನಾ? ಕೋವಿಡ್ ಬಂದಾಗಿಂದ ಬಾಳೆಹಣ್ಣು.
ಆ ಕೋವಿಡ್ ಟೈಮಿಂದ.
ಹಾಂ
ಕೋವಿಡ್ಗೂ ಮುಂಚೆ ಈ ಕೈ ಇಲ್ಲ ಕಾಲಿಲ್ಲ ಅಂತವ್ರಿಗೆಲ್ಲ 100 100 ರೂಪಾಯಿ ಕೊಟ್ಬಿಡ್ತಿದ್ವಿ.
ಹಾಂ
ಬಟ್ ಕೋವಿಡ್ ಶುರು ಆಯ್ತಲ್ಲ, ಅವ್ರು ಯಾರು ಸಿಗ್ಲಿಲ್ಲ.
ಹಾಂ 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 ಹಾಂ
ಅವಾಗಿಂದ ಕೋತಿಗಳು ಬಂದ್ವು. ಫಸ್ಟ್ ಬಿಸ್ಕತ್ ಹಾಕ್ತಿದ್ದೆ. ಯಾರು ಹೇಳಿದ್ರು ಬಿಸ್ಕತ್ ಎಲ್ಲ ಹಾಕ್ಬೇಡಿ, ಹೆಲ್ತ್ ಹಾಳಾಗುತ್ತೆ ಅಂದ್ರು.
ಕರೆಕ್ಟ್. ಹಾಂ ಹಾಂ, ಸೂಪರ್.
ಅದಕ್ಕೆ ಬಾಳೆಹಣ್ಣು ಹಾಕಕ್ಕೆ ಶುರು ಮಾಡಿದ್ವಿ.
ಅಲ್ಲ, ಏನು ಉದ್ದೇಶ ನಿಮ್ಮದು, ಪರ್ಪಸ್ ಏನು?
ಉದ್ದೇಶ ಏನಿಲ್ಲ ಬಾಸ್, ದುಡಿತೀವಿ, ಬೀಡಿ ಸಿಗರೇಟು ಡ್ರಿಂಕ್ಸು ಏನು ಶೋಕಿ ಇಲ್ಲ, ದುಡ್ಡು ಖರ್ಚು ಮಾಡಲ್ಲ, ಇವಕ್ಕಾದ್ರೂ ಯೂಸ್ ಆಗ್ಲಿ ಅಂತ ಒಳ್ಳೇದು.
ಹಾಂ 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 ಹಾಂ, ವಾ ವಾ ವಾ, ಗ್ರೇಟ್ ರೀ, ಗ್ರೇಟ್ ರೀ.
ಯಾಕಂದ್ರೆ ದುಡ್ದು ಬರೀ ಶನಿವಾರ ಸ್ಯಾಟರ್ಡೆ ಸಂಡೇ ಆದ್ರೆ ಮಾಲ್ಗೆ ಹೋಗೋದೇ ಜೀವನ ಅಲ್ಲ.
ಹಾಂ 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 ಹಾಂ, ವೆರಿ ಗುಡ್ ಸರ್.
ಏನಮ್ಮ?
ನಿಮ್ಮ ಹೆಸರು?
ನನ್ನ ಹೆಸರು ಪ್ರೋಟೀನ್ ಪ್ರಭು ಅಂತ.
ಪ್ರೋಟೀನ್ ಪ್ರಭು. ಓ, ನೀವೆಲ್ಲಿ ಕೆಲಸ ಮಾಡೋದು?
ಪ್ರೋಟೀನ್ ಅದೇ ಜಿಮ್ ಮಾಡ್ತಾರಲ್ಲ ಬಾಸ್, ಸಪ್ಲಿಮೆಂಟ್ ಬರುತ್ತಲ್ಲ protein, ಅದಕ್ಕೆ ನನ್ನ ಹೆಸರೇ protein Prabhu.
ಹಾಂ, okay okay okay, wow, great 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 ರೀ.
ಬಾಮ್ಮ
ನೋಡಿ ಫ್ರೆಂಡ್ಸ್, ಇದು ಒಂದು ತುಂಬ ತುಂಬ ದಿವಸದಿಂದ ನಾನು 1.5 ವರ್ಷದಿಂದ ನಾನು ಆಫೀಸ್ಗೆ ಹೋಗ್ಬೇಕಾದ್ರೆ ಇದೊಂದು ರೈಲ್ವೆ ಕ್ರಾಸಿಂಗ್ ಹತ್ರ ಈ ವ್ಯಕ್ತಿನ ನಾನು ನೋಡ್ತಾ ಇದ್ದೀನಿ.
ಬಾಮ್ಮ
ಇವತ್ತು ನಂಗೆ ಸಮಯ ಸಿಕ್ತು ಇವ್ರನ್ನ ಇಂಟರ್ವ್ಯೂ ಮಾಡೋದಕ್ಕೆ, ಮಾತಾಡ್ಸೋದಕ್ಕೆ.
ಬಾಮ್ಮ
ನೋಡಿ, ಯಾವುದೇ ಒಂದು ಉದ್ದೇಶ ಇಲ್ಲದೇ ಈ ಒಂದು ಪ್ರಾಣಿಗಳಿಗೆ, ಈ ಒಂದು ಮೂಕ ಪ್ರಾಣಿಗಳಿಗೆ ಒಂದು ಸರ್ವಿಸ್ ಮಾಡ್ತಾ ಇದ್ದಾರೆ.
ಬಾಮ್ಮ
ನಿಜವಾಗ್ಲೂ ಇದೊಂದು ಒಂದು ಮೈ ರೋಮಾಂಚನ ಆಗಂಥ ಒಂದು ವಿಷಯ.
ಬಾಮ್ಮ.
ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿರಿ.